ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನೋಡ್ತಾ ಇರ್ಬೋದು, ಬೆಳಗ್ಗೆನೆ ಎದ್ಬಿಟ್ಟು ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಹೊರಗಡೆ ಕ್ಲೀನ್ ಮಾಡಿಕೊಂಡು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ರಂಗೋಲಿ ಹೆಂಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಇವಾಗ ಇಲ್ಲಿ ಬ್ರೇಕ್ಫಾಸ್ಟ್ಗೋಸ್ಕರ ಇಲ್ಲಿ ಚಪಾತಿ ಮತ್ತು ಎಗ್ ಬುರ್ಜಿ ಮಾಡಿದ್ದೆ. ಇದೇನು ರೆಸಿಪಿ ಶೂಟ್ ಮಾಡ್ಕೊಂಡಿಲ್ಲ, ಇನ್ನೊಂದು ಸಲ ಯಾವಾಗಲಾದರೂ ತೋರ್ಸೋಣ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಇವಾಗೆಲ್ಲ ಮಳೆಗಾಲ ಶುರು ಆಗೈತಲ್ವ, ಇವಾಗೆಲ್ಲ ಹಳ್ಳಿ ಕಡೆ ಎಲ್ಲ ಜಾಸ್ತಿ ಕಡಲೆ ಬೀಜ ಎಲ್ಲ ಹಾಕ್ತಾ ಇರ್ತಾರಲ್ವ. ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಮನೆ ಹತ್ರ ಹಿಂಗೆ ಹೊಲಗಳಿದ್ದಾವೆ. ಈ ಹೊಲದಲ್ಲಿ ಸೈಡಲ್ಲೆಲ್ಲ ಆವಾಗಲೇ ಹಾಕ್ಬಿಟ್ಟಿದ್ದಾರೆ ಕಡಲೆ ಬೀಜ, ಮುಂದೆ ತೋರಿಸ್ತೀನಿ. ಇವಾಗ ಇವ್ರು ಹಾಕ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನಮ್ಮೂರ ಸೈಡ್ ಒಂಥರ ಹಾಕ್ತಾರೆ, ಇಲ್ಲೊಂದು ಒಂಥರ ಹಾಕ್ತಾರೆ. ಇಲ್ಲಿ ಹಿಂಗೆ ಕೈಯಲ್ಲೇ ಸಿಂಗಲಾಗಿ ಹಾಕ್ತಾರೆ. ನಮ್ಮೂರ ಸೈಡು ಇವು ಕಡಲೆ ಬೀಜ ಹಾಕವೆ ಬರ್ತವೆ, ಅದರಲ್ಲಿ ಹಾಕ್ತಾರೆ. ಒಂದೊಂದು ಸಲ ಒಂದು ಐದೈದು ಜನ ಹಂಗೆಲ್ಲ ಹಾಕ್ತಾರೆ. ಇಲ್ಲಿ ಸಿಂಗಲ್ಲಾಗಿ ಒಬ್ಬೊಬ್ಬರೇ ಹಾಕ್ಕೊಂಡು ಹೋಗ್ಬೋದು, ಆ ಥರ ಹಾಕ್ತಾ ಇದ್ದಾರೆ ಇಲ್ಲಿ. ನೋಡೋಕ್ಕೆ ಚೆನ್ನಾಗಿರುತ್ತಲ್ವ ಈ ಥರ ಕಡಲೆ ಬೀಜ ಎಲ್ಲ ಹಾಕೋದು. ನೋಡಿ, ಇವರು ಒಬ್ಬರು ಕಡಲೆ ಬೀಜ ಹಾಕ್ತಿದ್ದಾರೆ, ಇನ್ನೊಬ್ಬರು ಇನ್ನೊಂದು ಅಕ್ಕಡಿ ಕಾಳು ಅಂತ ಬರ್ತಾವಲ್ಲ, ಈ ಹೆಸ್ರು ಕಾಳು, ತೊಗರಿ ಕಾಳು, ಅಲಸಂದೆ ಕಾಳು, ಅದೆಲ್ಲ ಇನ್ನೊಬ್ಬರು ಹಿಂದಗಡೆ ಇನ್ನೊಂದು ಸಾಲಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಇಲ್ಲಿ. ನೆಕ್ಸ್ಟ್ ಇವಾಗ ಇಲ್ಲಿ ಇನ್ನೊಂದು ಸೈಡಲ್ಲಿ ಹೇಳಿದ್ನಲ್ವ ಅವಾಗಲೇ, ಇನ್ನೊಂದು ಸೈಡ್ ಕಡಲೆ ಬೀಜ ಎಲ್ಲ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಎಲ್ಲ ಎಷ್ಟು ಚೆನ್ನಾಗಿ ಆವಾಗಲೇ ಬರ್ತಾ ಇದ್ದಾವೆ ನೋಡಿ. ಔಡ್ಲು ಗಿಡ, ಕಡಲೆ ಗಿಡ ಎಲ್ಲ ಹಾಕಿದ್ರು. ನೆಕ್ಸ್ಟ್ ನಾನು ಇವಾಗ ಸಂಜೆ ಮೇಲೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇಲ್ಲಿ ಇವಾಗೆಲ್ಲ ಮಳೆ ಅಲ್ವಾ, ಏನಾದರೂ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಹಂಗಾಗಿ ಇಲ್ಲಿ ಸೋಯಾ ಚಂಕ್ಸಿಂದ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಪಾತ್ರೆಗೆ ಇಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಅದು ಬಿಸಿ ಆದಮೇಲೆ ಸೋಯಾ ಚಂಕ್ಸ್ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಕಪ್ ಹಾಕ್ಕೊತಾ ಇದ್ದೀನಿ, ಅಷ್ಟೇ ಇತ್ತು ಮನೇಲಿ, ಹಂಗಾಗಿ ಅದಿಷ್ಟು ಹಾಕ್ಕೊಂಡಿದ್ದೀನಿ. ನಾನು ಆಲ್ರೆಡಿ ತೋರಿಸಿದ್ದೀನಿ ಸೋಯಾ ಚಂಕ್ಸ್ನ ಹೆಂಗೆ ಬೇಯಿಸ್ಕೊಂಡು ನೀಟಾಗಿ ನೀರೆಲ್ಲ ತಣ್ಣಗಾದ್ಮೇಲೆ ನೀರೆಲ್ಲ ಹಿಂಡ್ಕೊಬೇಕು. ನಾನು ಆವಾಗಲೇ ಸೋಯಾ ಚಂಕ್ಸ್ ಬಿರಿಯಾನಿ ಮಾಡಿದ್ನಲ್ವ, ಅದರಲ್ಲಿ ಪ್ರೋಸೆಸ್ಸಾಗಿ ತೋರಿಸಿದ್ದೀನಿ. ಹಂಗಾಗಿ ಇದರಲ್ಲೇನು ತೋರ್ಸೋಕ್ಕೆ ಹೋಗಿಲ್ಲ. ಏನಿಲ್ಲ, ಅದು ಬೆಂದಾದಮೇಲೆ ನೀಟಾಗಿ ಕೈಯಲ್ಲೆಲ್ಲ ನೀಟಾಗಿ ಹಿಂಡಬೇಕು ಅದು ನೀರೆಲ್ಲ, ಇಲ್ಲಾಂದರೆ ಅದು ನೀಟಾಗಿ ಬರಲ್ಲ. ಹಂಗಾಗಿ ಇಲ್ಲಿ ನೀಟಾಗಿ ಹಿಂಡ್ಕೊಂಡಿದ್ದೀನಿ. ಹಿಂಡ್ಕೊಂಬಿಟ್ಟು ಇಲ್ಲಿ ಒಂದು ಪ್ಯಾಕಷ್ಟು ಕಬಾಬ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ಪೈಸಿಯಾಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡಿದ್ದಾದಮೇಲೆ ಇಲ್ಲಿ ಒಂದು ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಮೊಟ್ಟೆ ಹಾಕ್ಲೇಬೇಕಲ್ವ ಕಬಾಬ್ಗೆ, ಹಂಗಾಗಿ ಇಲ್ಲಿ ಮೊಟ್ಟೆ ಹಾಕ್ಕೊಂಡ್ರೆ ನೀಟಾಗಿ ಕೋಟಿಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಮೊಟ್ಟೆ ಕ್ವಾಂಟಿಟಿ ಜಾಸ್ತಿ ಆಯಿತು ಅಂತ ಅನ್ನಿಸ್ತು, ಹಂಗಾಗಿ ಸ್ವಲ್ಪ ಕಬಾಬ್ ಪೌಡ್ರು ಮಿಕ್ಕಿತ್ತು. ಹಂಗಾಗಿ ಒಂದು ಮೊಟ್ಟೆ ಬೇಯಿಸ್ಬಿಟ್ಟು ಅದರಲ್ಲೇ ಕಬಾಬ್ ಮಾಡ್ಕೊಂಡಿದ್ದೆ. ಮುಂದೆ ತೋರಿಸ್ತೀನಿ ನಿಮಗೆ ನೋಡಿ. ಹಿಂಗೆ ಮ್ಯಾರಿನೇಟ್ ಮಾಡಿಬಿಟ್ಟು ಒಂದು 10 ನಿಮಿಷ ಬಿಟ್ಟಿದ್ದೆ. ನೆಕ್ಸ್ಟ್ ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಾದ್ಮೇಲೆ ಇಲ್ಲಿ ಸೋಯಾ ಚಂಕ್ಸ್ ಹಾಕ್ಕೊತಾ ಇದ್ದೀನಿ ನೋಡಿ. ಒಂದೊಂದೇ ಆರಾಮಾಗಿ ಹಾಕ್ಕೊಬೋದು, ನೀಟಾಗಿ ಕೋಟಿಂಗ್ ಆಗಿರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ.
ಆಲ್ರೆಡಿ ಸೋಯಾ ಚಂಕ್ಸು ಬೆಂದಿರುತ್ತೆ. ಲೋ ಫ್ಲೇಮ್ ಇಟ್ಕೊಂಡು ಮಾಡ್ಕೊಬೇಕು, ಇಲ್ಲಾಂದರೆ ಇದೆಲ್ಲ ಒಂಥರ ಕಲರ್ ಚೇಂಜ್ ಆಗಿಬಿಡುತ್ತೆ, ಹಂಗಾಗಿ ಚೆನ್ನಾಗಿ ಬರಲ್ಲ. ಹಂಗಾಗಿ ಲೋ ಫ್ಲೇಮ್ ಟು ಮೀಡಿಯಮ್ ಇಟ್ಕೊಂಡ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಬೇಕು. ಅದು ಕಬಾಬ್ ಪೌಡರ್ ಎಲ್ಲ ಇರುತ್ತಲ್ವ, ಅದೆಲ್ಲ ಬೇಯೋವರೆಗೂ, ಯಾಕಂದರೆ ಸೋಯಾ ಚಂಕ್ಸ್ ಬೆಂದಿರುತ್ತೆ ಆಲ್ರೆಡಿ. ಹಂಗಾಗಿ ನೀಟ್ ನೋಡಿಲಿ ನಾನು ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಈ ಕಬಾಬ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಯಾರಾದರೂ ನಾನ್ ವೆಜ್ ತಿನ್ನಲ್ವಲ್ಲ ಅಂಥವ್ರಿಗೆ, ವೆಜ್ ಅವ್ರಿಗೆ ತುಂಬಾ ಚೆನ್ನಾಗಿರುತ್ತೆ. ಸೋಯಾ ಚಂಕ್ಸ್ ತುಂಬ ಒಳ್ಳೇದಲ್ವ, ತುಂಬ ಪ್ರೋಟೀನ್ ಸಿಗುತ್ತೆ ಇದರಿಂದ. ಹಂಗಾಗಿ ಆರಾಮಾಗಿ ಒಂದು ಮಾಡ್ಕೊಬೋದು. ತುಂಬ ಟೈಮ್ ಏನು ಬೇಕಾಗಲ್ಲ ಇದಕ್ಕೆ, ತುಂಬಾ ಬೇಗ ಮಾಡ್ಕೊಬೋದು. ತುಂಬಾ ಬೇಗನೂ ಬೇಯುತ್ತೆ. ಚಿಕನ್ ಕಬಾಬ್ ಅಷ್ಟು ಬೇಗ ಬೇಯಲ್ಲ, ಆದರೆ ಇದು ತುಂಬಾ ಬೇಗ ಬೇಯುತ್ತೆ. ನೆಕ್ಸ್ಟ್ ಇವಾಗ ಇಲ್ಲಿ ಇನ್ನೊಂದು ಸಲ ಎಲ್ಲ ನೀಟಾಗಿ ಹಾಕ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಮಿಕ್ಕಿತ್ತು ಕಬಾಬ್ದು ಕೋಟಿಂಗ್ ಎಲ್ಲ ಅಂತ ಹೇಳಿದ್ನಲ್ವ, ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಮೊಟ್ಟೆನ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನನಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಂಡ್ಬಿಟ್ಟು ಆ ಕಬಾಬ್ದು ಇದಿರುತ್ತಲ್ವ ಅದರಲ್ಲಿ ಡಿಪ್ ಮಾಡಿ ಹಾಕಿದ್ರೆ ಆಯಿತು. ಅದು ಅಷ್ಟೇ ತುಂಬಾ ಟೇಸ್ಟಿಯಾಗಿ ಬರುತ್ತೆ ನಿಜವಾಗ್ಲೂ. ಅದು ಇನ್ನೊಂದು ಸಲ ತೋರಿಸ್ತೀನಿ ನಾನು, ಅದು ಶೂಟ್ ಮಾಡ್ಕೊಂಡಿಲ್ಲ, ಆದರೆ ತುಂಬಾ ರುಚಿಯಾಗಿ ಬಂದಿತ್ತು ಬಿಡಿ. ಅದು ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡ್ತಾ ಇರ್ಬೋದು ಇಲ್ಲಿ ಸೋಯಾ ಚಂಕ್ಸ್ ಕಬಾಬ್ ರೆಡಿ ಆಯಿತು. ಎಷ್ಟು ಸಿಂಪಲಾಗಿ ಎಷ್ಟು ಈಸಿಯಾಗಿ ತುಂಬ ಬೇಗನೆ ರೆಡಿಯಾಗಿಬಿಡುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟು ನಮ್ಮ ಪಾವಗಡಕ್ಕೂ ತುಂಗಭದ್ರಾ ನೀರು ಬಂದಿದ್ದಾವೆ. ನಿನ್ನೆ ಎಲ್ಲ ಇನಾಗ್ರೇಷನ್ ಆಯಿತು, ತುಂಬಾ ಖುಷಿ ಆಯಿತು. ಸುಮಾರು 200 ಕಿಲೋಮೀಟ್ರ್ ಇರೋವಂಥ ಹೊಸಪೇಟೆ ಡ್ಯಾಮಿಂದ ಇಲ್ಲಿಗನ್ನ ತೊಗೊಂಡು ಬಂದಿದ್ದಾರೆ. ನಮ್ಮ ಪಾವಗಡದಲ್ಲಿ ಫ್ಲೋರೈಡ್ ನೀರು ಜಾಸ್ತಿ, ಹಂಗಾಗಿ ಕುಡಿಯೋ ನೀರಿಗೋಸ್ಕರ ಇಲ್ಲಿ ತುಂಗಭದ್ರಾ ನೀರನ್ನ ತಂದು ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು ಕೇಳಿಬಿಟ್ಟು. ಇದೊಂದು ಪುಟಾಣಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.